ತಮ್ಮ ಕಾರ್ಯಕರ್ತರಿಗೆ ಪಕ್ಷ ಗುಡ್ ನ್ಯೂಸ್ ಸರ್. ತಮ್ಮನ್ನ ಬಹಳ ಬೇರೆ ಬೇರೆ ಟೀಕೆಗಳು ವ್ಯಕ್ತ ಆಗ್ತಿದೆ, ಅಧ್ಯಕ್ಷ ಬದಲಾವಣೆ ಆಗಬೇಕು ಅಂತ ಮಾತುಗಳು ಕೇಳಿ ಬರ್ತಿದೆ. ಈ ವಿಚಾರದಲ್ಲಿ ಹೈಕಮಾಂಡ್ ಹತ್ರ ತಾವು ಹೋಗಿದ್ರೆ ಏನಾದ್ರು ಏನ್ ವಿಚಾರ ಆಗಿದೆ?
ಯಾರಿಗಾರು ಯಾವ್ದಾದ್ರು ಸ್ಥಾನ ಸಿಗ್ಬೇಕಾದ್ರೆ ಯಾರಿಗಾರು ಮೀಡಿಯಾ ಅವರು ಕೊಡ್ತಾರ? ಮೀಡಿಯಾನೋ ಅಂಗಡಿನೋ ಎಲ್ಲೂ ಸಿಗುದಿಲ್ಲ.
ಕರೆಕ್ಟ್.
ಪಾರ್ಟಿ ಲೀಡರ್ಸ್ ನಾವು ಮಾಡುವಂತ ಕೆಲಸಗಳನ್ನ ಗುರುತಿಸ್ಬಿಟ್ಟು ಯಾರ್ಯಾರಿಗೆ ಏನ್ ಕೊಡ್ಬೇಕು ಕೊಡ್ತಾರೆ. ಮೀಡಿಯಾ ಮುಖಾಂತರ ಯಾರು ಪಾರ್ಟಿ ಹುದ್ದೆ ಕೇಳ್ತಾರ? ಎಲ್ಲ ಹೊಸದಾಗಿ ನೋಡ್ತಾ ಇದೀನಿ.
ನೋಡಿ, ಈಗ ನೀವು ನಾವೊಂದು ಹೇಳಿರ್ತೀನಿ, ನೀವು ಒಂದು ಹೋಗಿ ಅವ್ರಿಗೇನೋ ಕೇಳ್ತಾರೆ, ಅವ್ರು ಯಾವ್ದೋ ಟೆನ್ಷನ್ ಆಗ ಅವ್ರು ಗರಂ ಇರ್ತಾರ, ಏ ಅವ್ರು ಹೇಳ್ತಾರೆ, ಇನ್ನು ನಾನು ಬಂದು ನಾನು ಕೇಳ್ತೀನಿ, ನಾನೊಂದು ಹೇಳ್ತೀನಿ. ಹಂಗೆ ಅದಕ್ಕೆ ಹೇಳಿಲ್ಲ, 7 ಕಲರ್ ಅಂತ ಹೇಳಿದೆ ಯಾವಾಗ ಒಂದ್ಸಾರಿ. ಒಂದು ಕಲರ್ ನಾವ್ ಇಲ್ಲಿ ಆದ್ರೆ 7 ಕಲರ್ ಆಗುತ್ತೆ. ಹಂಗ ನಾವೇನ್ ಹೇಳಿದ್ದು ಅವ್ರಿಗೆ ಗೊತ್ತಿರಲ್ಲ ಸ್ಪಷ್ಟವಾಗಿ, ಏನ್ ಯಾವ ಸಂದರ್ಭದಲ್ಲಿ ಹೇಳಿರ್ತೀವಿ. ನೀವೇನೋ ಅವ್ರಿಗೆ ಹೋಗಿ ಏನೋ ಕೇಳ್ತೀರಿ, ಅವ್ರೊಂದ್ ಹೇಳ್ತಾರ. ಸೊ ಒಂದ್ 2 ದಿವ್ಸ ಬಿಟ್ಟು ಅದನ್ನ ಕೇಳಿದ್ರ ವಾತಾವರಣ ತಿಳಿ ಇರ್ತೈತಿ, ತಣ್ಣಗಿರ್ತೈತಿ.
ಏನ್ ಪಕ್ಷದಲ್ಲಿ ಏನಾದ್ರು ಗೊಂದಲ ಅಥವಾ ಒಗ್ಗಟ್ಟಿನ ಕೊರತೆ ಏನಾದ್ರು ಕಾಣ್ತಾ?
ಗೊಂದಲ ನಿವಾರಣೆ ಆಗುತ್ತೆ.
ಗೊಂದಲ ಏನಿಲ್ಲ, ಏನ್ ಗೊಂದಲ ಏನಿಲ್ಲ, ಸರಿನೇ ಇದೆ. ಸೊ ನಾವ್ ಹೇಳೋದು ಒಂದು, ಅದು ಮಾಧ್ಯಮದಲ್ಲಿ ಕೊನೆಗೆ ಎಂಡಿಗೆ ಪ್ರಸಾರ ಆಗೋದು ಬೇರೆ ಆಗೋದ್ರಿಂದ ಈ ಗದ್ದಲ ಆಗ್ತದೆ. ಅದಕ್ಕೆ ಅದಾಗಬಾರ್ದು ನಾವು ವಿನಂತಿ ಮಾಡ್ಕೊಂಡೀವಿ, ಇಲ್ಲಿ ಕೂಡ ಅದನ್ನೇ ಮಾಡ್ತೀವಿ. ಏನ್ ಹೇಳಿರ್ತೀವಿ ಅಷ್ಟು ಹೋದ್ರೆ ನಮಗೂ ಒಳ್ಳೇದಾಗುತ್ತೆ, ಪಕ್ಷಕ್ಕೂ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಗೊಂದಲ.
ಸ್ಥಾನಮಾನ ಅವರವರ ಕೆಪಾಸಿಟಿಗಳ ಮೇಲೆ ಸಿಗ್ತಾವೆ ಅನ್ನುವಂಥ.
ಯಾವ್ದ್ರೆ
ಸ್ಥಾನಮಾನಗಳು ಯಾವುದೇ ಸಿಕ್ಕರು ಅವರವ್ರ ಕೆಪಾಸಿಟಿಗಳ ಮೇಲೆ ಸಿಗ್ತವೆ ಅನ್ನುವಂಥದ್ದನ್ನು ಕೂಡ DK Shivakumar.
ಹೇಳಿದ ಪ್ರಕಾರ ಅದು ಕರೆಕ್ಟ್. ಮತ್ತೆ ಹಂಗೆ ಸುಮ್ಮನೆ ಕೊಡೋಲ್ಲ, ಪಾರ್ಟಿಯವ್ರು ಹೆಂಗೆ ಕೊಡ್ತಾರೆ, ಅವ್ರ ಕೆಪಾಸಿಟಿ ನೋಡೇ ಕೊಡ್ತಾರೆ. ಮತ್ತೆ ಸುಮ್ಮನೆ ಎಲ್ಲರಿಗೂ ಹೋಗೋರಿಗೆ ಕೊಡ್ಲಿಕ್ಕೆ ಆಗೋಲ್ಲ. ಅವ್ರ ಸ್ಥಾನಮಾನ ಕೊಡೋದು ಅದು ಅವ್ರ ಸ್ಥಾನಮಾನದ ಆಧಾರದ ಮೇಲೆ, ಅವ್ರ ಕೆಪಾಸಿಟಿ, ಅವ್ರ ಪಾಪ್ಯುಲಾರಿಟಿ ಮ್ಯಾಗೆ ಕೊಡ್ತಾರೆ, ಅದೇನು ಪ್ರಶ್ನೆ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.